ಬಿ.ಎನ್.ರಾವ್ ಅವರು ಬ್ರಿಟಿಷರ ಸೇವೆಯಲ್ಲೂ ಇದ್ದರವರು. 1935ರ ಬ್ರಿಟಿಷ್ ಇಂಡಿಯಾ ಆ್ಯಕ್ಟ್ನ ರಚನೆಯಲ್ಲೂ ಕೂಡ ತಮ್ಮ ಸಹಕಾರವನ್ನು ಮಾಡಿದರು. ಅಸ್ಸಾಮಿನ ಮತ್ತು ಕಾಶ್ಮೀರ ಪ್ರಾಂತ್ಯದ ಪ್ರಧಾನಿಯಾಗಿಯೂ ಕೂಡ ಇದ್ದರು. ಅವರ ಜವಾಬ್ದಾರಿ ಕಚ್ಚಾ ಕರಡು ತಯಾರು ಮಾಡುವುದಷ್ಟೇ ಆಗಿತ್ತು. ಹಾಗೂ 1947ರ ಫೆಬ್ರವರಿ ವೇಳೆಗೆ ಅವರ ಜವಾಬ್ದಾರಿ ಮುಕ್ತಾಯವೂ ಆಗುತ್ತೆ. ಹಾಗೂ ಅಂಬೇಡ್ಕರ್ ಅವರು ತಾವೇ ಬಯಸಿದ ಸಂವಿಧಾನವನ್ನಾಗಿ ಇದನ್ನು ರೂಪಿಸ್ಕೊಂಡ್ರ, ಬಾಗಿಲು ಇರಲಿ ಕಿಟಕಿಗಳನ್ನು ಕೂಡ ಅಂಬೇಡ್ಕರ್ ಅವರಿಗೆ ನಾನು ತೆರೆಯಲು ಸಿದ್ಧ ಇಲ್ಲ ಅಂತಂದ್ಬಿಟ್ಟು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಘೋಷಣೆ ಮಾಡಿದರು. ದೇಶ ವಿಭಜನೆಯಾಗಿತ್ತು. ದೇಶ ವಿಭಜನೆಯಿಂದ ಹಿಂದೂಗಳ ಆತಂಕ ಜಾಸ್ತಿ ಇದ್ದಾಗ ಅದನ್ನು ಬಳಸಿಕೊಂಡು ಕೋಮುವಾದವನ್ನು ಬಿತ್ತಿ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳುವಂತಹ ಬೋತ್ RSS ಮತ್ತು ಹಿಂದೂ ಮಹಾಸಭಾ ಪ್ರಯತ್ನದಲ್ಲಿ ತೊಡಗಿತ್ತು. ಹಿಂದೂ ಮಹಾಸಭಾ ಕೂಡ ಇಡೀ ಯಾವ ಕಾರಣಕ್ಕೂ ಅಂಬೇಡ್ಕರ್ ಅಂತಹ ಸ್ವಾಯತ್ತ ಸ್ವಾಭಿಮಾನಿ ದಲಿತ ಪ್ರತಿನಿಧಿ ಸಂವಿಧಾನ ಸಭೆಗೆ ಬರಬಾರದು ಅಂತಂದ್ಬಿಟ್ಟು ಅಷ್ಟೇ ಹಠ ತೊಟ್ಟಿದ್ರು. ಯಾರ ಹೆಸರಿನಲ್ಲಿ ನಾವು ಈ ಪ್ರಜಾತಂತ್ರದ ಸೌಧವನ್ನು ಕಟ್ಟಿದ್ದೇವೆಯೋ ಅವರೇ ಈ ಪ್ರಜಾತಂತ್ರದ ಸೌಧವನ್ನು ಸ್ಫೋಟಗೊಳಿಸುತ್ತಾರೆ ಎನ್ನುವ ಎಚ್ಚರಿಕೆಯನ್ನು ಕೊಟ್ಟಿದ್ದರು. ಇವತ್ತು ಅವರ ಎಲ್ಲ ಎಚ್ಚರಿಕೆಗಳು ನಿಜ ಅಂತ ತುಂಬ ಸ್ಪಷ್ಟವಾಗಿ ಗೋಚರಿಸ್ತಿದೆ. ಏನನ್ನ ಕಾನ್ಸ್ಟಿಟ್ಯೂಷನಲ್ ಮೊರಾಲಿಟಿ ಬಗ್ಗೆ ಮಾತಾಡಬೇಕಾದ್ರೆ ಅಂಬೇಡ್ಕರ್ ಅವರು ಹೇಳಿದ್ರು, ಸರ್ಕಾರದ ಸ್ವರೂಪವನ್ನು ಬದಲಾಯಿಸ್ತಾ ಒಳಗಿಂದಲೇ ಸಂವಿಧಾನವನ್ನು ಬದಲಾಯಿಸುವ ಸಾಧ್ಯತೆ ಇದೆ, ಆ ಕಾರಣಕ್ಕೆ ನಮ್ಮ ಸರ್ಕಾರ ಹೇಗಿರಬೇಕು ಅನ್ನೋದನ್ನು ವಿಸ್ತೃತವಾಗಿ ನಾವು ಬರೆದಿಡಲೇಬೇಕಾಗಿದೆ ಅಂತ ಹೇಳಿದ್ರು. ಅದು ಸಂವಿಧಾನದ ಆಶಯಗಳನ್ನೇ ಕಗ್ಗೊಲೆ ಮಾಡ್ತಾ ನಿನ್ನೆ ಪ್ರಧಾನಮಂತ್ರಿ ಮೋದಿಯವರ ಭಾಷಣ ಅದಕ್ಕೆ ಅತಿ ದೊಡ್ಡ ಉದಾಹರಣೆ. ಅವ್ರು ತರ್ತಿರುವಂಥ ಎಲ್ಲ ಬದಲಾವಣೆಗಳು, ಲೇಬರ್ ಕೋಡ್ಗಳಿರ್ಬೋದು, ರೈತರ ಮೇಲೆ ಮಾಡ್ತಿರೋ ದಾಳಿ ಇರ್ಬೋದು, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಮಾಡ್ತಿರೋ ಹಲ್ಲೆ ಇರ್ಬೋದು, ಅವೆಲ್ಲವನ್ನೂ ಸರ್ವನಾಶ, ಒಳಗಿನಿಂದಲೇ ಸರ್ವನಾಶ ಮಾಡುವುದಕ್ಕೆ ಹೊರಟಿದೆ. ಆ ಸರ್ವನಾಶ ಮಾಡುವುದರ ಪ್ರಕ್ರಿಯೆಯ ಭಾಗವಾಗಿಯೇ ಮತ್ತೆ ಅವರು ಅಂಬೇಡ್ಕರ್ ಸಂವಿಧಾನ ಬರದೇ ಇಲ್ಲ, ಅಂಬೇಡ್ಕರ್ ಸಂವಿಧಾನ ಈ ದೇಶದ ಅಲ್ವೇ ಅಲ್ಲ, ಯಾಕಂದರೆ ಈ ಸಂವಿಧಾನವನ್ನು ಒಪ್ಪೋದಿಲ್ಲ ಅಂತ ಅವ್ರು ಮೊದಲೇ ಹೇಳಿದ್ರು.